Doctor Kiran Kumar Rayar YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಕರ್ನಾಟಕ ವಿಶ್ವವಿದ್ಯಾಲಯದ ಬಿಕಾಮ್ ಮೂರನೆಯ semester N E P revised ಪಠ್ಯಕ್ರಮಕ್ಕೆ ಸಂಬಂಧಿಸಿದ ಹಾಗೆ ಪರೀಕ್ಷೆಯನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಅತಿ ಸಂಭವನೀಯವಾದ ಒಂದು ಅಂಕದ ಎಂಬತ್ತು ಪ್ರಶ್ನೆಗಳನ್ನು ಇಲ್ಲಿ ನೀಡಿದ್ದೇನೆ. ಸ್ನೇಹಿತರೆ, ಈ ಎಲ್ಲ ಪ್ರಶ್ನೆಗಳು ಅತಿ ಮಹತ್ವವಾದ ಕಾರಣ ಯಾವುದನ್ನೂ ಸ್ಕಿಪ್ ಮಾಡದೆ ಎಲ್ಲವನ್ನೂ ನೀವು ನೋಡ್ಕೋಬೇಕು ಅಂತೇಳಿ ಹೇಳ್ತಾ, ಇದರ ಜೊತೆಗೇ ನೀವು ಪಠ್ಯಪುಸ್ತಕದಲ್ಲಿರುವಂತಹ ಇನ್ನೂ ಹಲವಾರು ಪ್ರಶ್ನೆಗಳನ್ನು ತೆಗೆಯುವಂಥ ಪ್ರಯತ್ನವನ್ನು ಮಾಡಬೇಕು. ಇವೇ ಅಂತಿಮವಾದಂತಹ ಒಂದು ಪ್ರಶ್ನೋತ್ತರಗಳಲ್ಲ ಅನ್ನೋದನ್ನು ನೀವು ತಲೆಯಲ್ಲಿಟ್ಕೋಬೇಕು ಅಂಥೇಳಿ ನಾ ಹೇಳ್ತಾ, ಇವತ್ತಿನ ಕೆಲವು ಪ್ರಶ್ನೋತ್ತರಗಳನ್ನು ನಾನು ಇಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ಸಂಭವನೀಯವಾದಂತಹ ಪ್ರಶ್ನೋತ್ತರಗಳು ಯಾವುವು ಅನ್ನೋದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೇನೆ. ಒಂದನೆಯ ಪ್ರಶ್ನೆ, ಜಾಗತೀಕರಣ ಮತ್ತು ಸಂಸ್ಕೃತಿ ಲೇಖನವನ್ನು ಬರೆದವರು ಯಾರು? ಉತ್ತರ, ರಾಜೇಂದ್ರ ಚೆನ್ನಿ. ಪ್ರಶ್ನೆ ಎರಡು, ರಾಜೇಂದ್ರ ಚೆನ್ನಿ ಮೂಲತಃ ಎಲ್ಲಿಯವರು? ಉತ್ತರ, ರಾಜೇಂದ್ರ ಚೆನ್ನಿ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ನಾಗರಾಳ ಗ್ರಾಮದವರು. ಪ್ರಶ್ನೆ ಮೂರು, ರಾಜೇಂದ್ರ ಚೆನ್ನಿ ಅವರು ಜನಿಸಿದ್ದು ಯಾವಾಗ? ಉತ್ತರ, ರಾಜೇಂದ್ರ ಚೆನ್ನಿ ಅವರು ಹತ್ತೊಂಬತ್ತು ನೂರ ಐವತ್ತೈದು ಅಕ್ಟೋಬರ್ ಇಪ್ಪತ್ತೊಂದರಂದು ಜನಿಸಿದರು. ಪ್ರಶ್ನೆ ನಾಲ್ಕು, ರಾಜೇಂದ್ರ ಚೆನ್ನಿಯವರು ಎಂ ಎ ಹಾಗೂ ಪಿ ಎಚ್ ಡಿ ಪದವಿಯನ್ನು ಯಾವ ಯಾವ ವಿಶ್ವವಿದ್ಯಾಲಯದಿಂದ ಪಡೆದರು? ಉತ್ತರ, ರಾಜೇಂದ್ರ ಚೆನ್ನಿಯವರು ಎಂ ಎ ಪದವಿಯನ್ನು ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಹಾಗೂ ಪಿ ಎಚ್ ಡಿ ಪದವಿಯನ್ನು ಮೈಸೂರು ವಿಶ್ವವಿದ್ಯಾಲಯದಿಂದ ಪಡೆದರು. ಪ್ರಶ್ನೆ ಐದು, ರಾಜೇಂದ್ರ ಚೆನ್ನಿ ಅವರು ಪ್ರಸ್ತುತ ಎಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ? ಉತ್ತರ, ರಾಜೇಂದ್ರ ಚೆನ್ನಿ ಅವರು ಪ್ರಸ್ತುತ ಶಿವಮೊಗ್ಗದ ಮಾನಸ ಸೆಂಟರ್ ಫಾರ್ ಕಲ್ಚರ್ ಸ್ಟಡೀಸ್ನ ನಿರ್ದೇಶಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಶ್ನೆ ಆರು, ಹುಲಿ ಸವಾರಿ ಲೇಖನವನ್ನು ಬರೆದವರು ಯಾರು? ಉತ್ತರ, ಹುಲಿ ಸವಾರಿ ಲೇಖನವನ್ನು ವಿವೇಕ್ ಶಾನಭಾಗ್ ಅವರು ಬರೆದಿದ್ದಾರೆ. ಪ್ರಶ್ನೆ ಏಳು, ವಿವೇಕ್ ಶಾನಭಾಗ್ ಮೂಲತಃ ಎಲ್ಲಿಯವರು? ಉತ್ತರ, ವಿವೇಕ್ ಶಾನಭಾಗ್ ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ ಸಿರಸಿಯವರು. ಪ್ರಶ್ನೆ ಎಂಟು, ವಿವೇಕ್ ಶಾನಭಾಗ್ ಅವರ ಯಾವ ಕಥಾ ಸಂಕಲನವು ಹದಿನೆಂಟು ಭಾಷೆಗಳಿಗೆ ಅನುವಾದಗೊಂಡಿದೆ? ಉತ್ತರ, ಘಾಚರ್ ಘೋಚರ್ ಎಂಬ ಕಥಾ ಸಂಕಲನವು ಹದಿನೆಂಟು ಭಾಷೆಗಳಿಗೆ ಅನುವಾದಗೊಂಡಿದೆ. ಪ್ರಶ್ನೆ ಒಂಬತ್ತು, ವಿವೇಕ್ ಶಾನ್ಭಾಗ್ ಅವರು ಪ್ರಸ್ತುತ ಎಲ್ಲಿ ಏನೆಂದು ಕಾರ್ಯನಿರ್ವಹಿಸುತ್ತಿದ್ದಾರೆ? ಉತ್ತರ, ವಿವೇಕ್ ಶಾನ್ಭಾಗ್ ಅವರು ಪ್ರಸ್ತುತ ದೆಹಲಿಯ ಅಶೋಕ ಯೂನಿವರ್ಸಿಟಿಯ ಇಂಗ್ಲಿಷ್ ವಿಭಾಗದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಶ್ನೆ ಹತ್ತು, ಸಮಯವಿದೆಯೇ ಪಪ್ಪ ಕವಿತೆಯನ್ನು ಬರೆದವರು ಯಾರು? ಉತ್ತರ, ಸಮಯವಿದೆಯೇ ಪಪ್ಪ ಕವಿತೆಯನ್ನು ಸವಿತಾ ನಾಗಭೂಷಣ ಅವರು ಬರೆದಿದ್ದಾರೆ. ಪ್ರಶ್ನೆ ಹನ್ನೆರಡು, ಸವಿತಾ ನಾಗಭೂಷಣ್ ಅವರು ಮೂಲತಃ ಎಲ್ಲಿಯವರು? ಉತ್ತರ, ಸವಿತಾ ನಾಗಭೂಷಣ ಅವರು ಮೂಲತಃ ಚಿಕ್ಕಮಗಳೂರಿನವರು. ಪ್ರಶ್ನೆ ಹದಿಮೂರು, ಸವಿತಾ ನಾಗಭೂಷಣ್ ಅವರು ಯಾವಾಗ ಜನಿಸಿದರು? ಉತ್ತರ, ಇವರು ಹತ್ತೊಂಬತ್ತು ನೂರ ಅರವತ್ತೊಂದರ ಮೇ ಹನ್ನೊಂದರಂದು ಜನಿಸಿದರು. ಪ್ರಶ್ನೆ ಹದಿನಾಲ್ಕು, ಸವಿತಾ ನಾಗಭೂಷಣ್ ಅವರ ಯಾವ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಬಂದಿದೆ? ಉತ್ತರ, ಸವಿತಾ ನಾಗಭೂಷಣ್ ಅವರು ಬರೆದ ನಾನು ಬರುತ್ತೇನೆ ಕೃತಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಬಹುಮಾನ ಬಂದಿದೆ. ಪ್ರಶ್ನೆ ಹದಿನೈದು, ಮಹಿಳೆ ಮತ್ತು ಜಾಗತೀಕರಣ ಈ ಲೇಖನವನ್ನು ಬರೆದವರು ಯಾರು? ಉತ್ತರ, ಮಹಿಳೆ ಮತ್ತು ಜಾಗತೀಕರಣ ಲೇಖನವನ್ನು ಬರೆದವರು ವೆಂಕಟಗಿರಿ ದಳವಾಯಿ. ಪ್ರಶ್ನೆ ಹದಿನಾರು, ವೆಂಕಟಗಿರಿ ದಳವಾಯಿಯವರು ಏನೆಂದು ಪ್ರಸಿದ್ಧರಾಗಿದ್ದಾರೆ? ಉತ್ತರ, ವೆಂಕಟಗಿರಿ ದಳವಾಯಿಯವರು ಕನ್ನಡ ಪ್ರಾಧ್ಯಾಪಕರು ಮತ್ತು ವಿಮರ್ಶಕರಾಗಿ ಪ್ರಸಿದ್ಧರಾಗಿದ್ದಾರೆ. ಪ್ರಶ್ನೆ ಹದಿನೇಳು, ವೆಂಕಟಗಿರಿ ದಳವಾಯಿಯವರು ಪ್ರಸ್ತುತ ಎಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ? ಉತ್ತರ, ವೆಂಕಟಗಿರಿ ದಳವಾಯಿಯವರು ಪ್ರಸ್ತುತ ಕನ್ನಡ ವಿಶ್ವವಿದ್ಯಾಲಯ ಹಂಪಿಯಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಪ್ರಶ್ನೆ ಹದಿನೆಂಟು, ವೆಂಕಟಗಿರಿ ದಳವಾಯಿಯವರು ಕಲಬುರಗಿ ವಿಶ್ವವಿದ್ಯಾಲಯದಿಂದ ಯಾವ ಪದವಿಗಳನ್ನು ಪಡೆದುಕೊಂಡಿದ್ದಾರೆ? ಉತ್ತರ, ವೆಂಕಟಗಿರಿ ದಳವಾಯಿಯವರು ಕಲಬುರಗಿ ವಿಶ್ವವಿದ್ಯಾಲಯದಿಂದ ಎಂ ಎ, ಎಂ ಫಿಲ್ ಮತ್ತು ಪಿ ಎಚ್ ಡಿ ಪದವಿಗಳನ್ನು ಪಡೆದಿದ್ದಾರೆ.
ಪ್ರಶ್ನೆ ಹತ್ತೊಂಬತ್ತು, ವೆಂಕಟಗಿರಿ ದಳವಾಯಿಯವರ ಸಂಶೋಧನಾ ಮಹಾಪ್ರಬಂಧದ ಹೆಸರೇನು? ಉತ್ತರ, ವೆಂಕಟಗಿರಿ ದಳವಾಯಿಯವರ ಸಂಶೋಧನಾ ಮಹಾಪ್ರಬಂಧದ ಹೆಸರು ಕನ್ನಡ ರಂಗಭೂಮಿ ಮತ್ತು ಮಹಿಳೆ. ಪ್ರಶ್ನೆ ಇಪ್ಪತ್ತು, ಸಮರ ವ್ಯಾಪಾರ ಮಾಂಡು ಮಗನೇ ಕಾವ್ಯ ಭಾಗವನ್ನು ಯಾವ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ? ಉತ್ತರ, ಸಮರ ವ್ಯಾಪಾರ ಮಾಂಡು ಮಗನೇ ಕಾವ್ಯ ಭಾಗವನ್ನು ರನ್ನನ ಗದಾಯುದ್ಧದಿಂದ ಆಯ್ದುಕೊಳ್ಳಲಾಗಿದೆ. ಪ್ರಶ್ನೆ ಇಪ್ಪತ್ತೆರಡು, ಕನ್ನಡದ ರತ್ನತ್ರಯರು ಯಾರು? ಉತ್ತರ, ಕನ್ನಡದ ರತ್ನತ್ರಯರು ಪಂಪ, ಪೊನ್ನ ಮತ್ತು ರನ್ನ. ಈ ಮೂವರು ಕನ್ನಡದ ರತ್ನತ್ರಯರು. ಪ್ರಶ್ನೆ ಇಪ್ಪತ್ತ್ಮೂರು, ರನ್ನ ಕವಿಯದು ಮೂಲತಃ ಯಾವ ಊರು ಮತ್ತು ಇವನ ಕಾಲವೇನು? ಉತ್ತರ, ರನ್ನ ಕವಿಯದು ಮೂಲತಃ ಈಗಿನ ಬಾಗಲಕೋಟೆ ಜಿಲ್ಲೆಯ ಮುಧೋಳ. ಇವನ ಕಾಲ ಕ್ರಿಸ್ತಶಕ ಒಂಬತ್ನೂರ ನಲವತ್ತೊಂಬತ್ತು, ಅಂದರೆ ಹತ್ತನೆಯ ಶತಮಾನ. ಪ್ರಶ್ನೆ ಇಪ್ಪತ್ನಾಲ್ಕು, ರನ್ನ ಕವಿಯ ತಂದೆ ಮತ್ತು ತಾಯಿಯ ಹೆಸರೇನು? ಉತ್ತರ, ರನ್ನ ಕವಿಯ ತಂದೆಯ ಹೆಸರು ಜಿನವಲ್ಲಭ ಮತ್ತು ತಾಯಿಯ ಹೆಸರು ಅಬ್ಬಲಬ್ಬೆ. ಪ್ರಶ್ನೆ ಇಪ್ಪತ್ತೈದು, ರನ್ನನ ಹೆಂಡತಿಯರ ಹೆಸರೇನು? ಉತ್ತರ, ರನ್ನನ ಹೆಂಡತಿಯರ ಹೆಸರು ಜಕ್ಕಿ ಮತ್ತು ಶಾಂತಿ. ಪ್ರಶ್ನೆ ಇಪ್ಪತ್ತಾರು, ರನ್ನನಿಗೆ ಆಶ್ರಯ ನೀಡಿದ ದೊರೆ ಯಾರು? ಉತ್ತರ, ರನ್ನನಿಗೆ ಆಶ್ರಯ ನೀಡಿದ ದೊರೆ ಚಾಲುಕ್ಯರ ಇರಿವ ಬೆಡಂಗ ಸತ್ಯಾಶ್ರಯ. ಪ್ರಶ್ನೆ ಇಪ್ಪತ್ತಾರು, ರನ್ನನ ಎರಡು ಪ್ರಸಿದ್ಧ ಕೃತಿಗಳು ಯಾವುವು? ಉತ್ತರ, ಒಂದು ಗದಾಯುದ್ಧ, ಎರಡು ಅಜಿತ ತೀರ್ಥಂಕರ ಪುರಾಣ. ಪ್ರಶ್ನೆ ಇಪ್ಪತ್ತೇಳು, ಶಬ್ದವಿಲ್ಲದ ಯುದ್ಧ ಲೇಖನವನ್ನು ಬರೆದವರು ಯಾರು? ಉತ್ತರ, ಶಬ್ದವಿಲ್ಲದ ಯುದ್ಧ ಲೇಖನವನ್ನು ಬರೆದವರು ಬರಗೂರು ರಾಮಚಂದ್ರಪ್ಪ. ಪ್ರಶ್ನೆ ಇಪ್ಪತ್ತೆಂಟು, ಬರಗೂರು ರಾಮಚಂದ್ರಪ್ಪನವರು ಮೂಲತಃ ಯಾವ ಊರಿನವರು? ಉತ್ತರ, ಬರಗೂರು ರಾಮಚಂದ್ರಪ್ಪನವರು ಮೂಲತಃ ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಬರಗೂರು ಗ್ರಾಮದವರು. ಪ್ರಶ್ನೆ ಇಪ್ಪತ್ತೊಂಬತ್ತು, ಬರಗೂರು ರಾಮಚಂದ್ರಪ್ಪನವರು ಯಾವಾಗ ಜನಿಸಿದರು?
ಉತ್ತರ: ಬರಗೂರು ರಾಮಚಂದ್ರಪ್ಪನವರು ಅಕ್ಟೋಬರ್ ಹದಿನೆಂಟು ಹತ್ತೊಂಬತ್ತು ನೂರ ನಲವತ್ತಾರರಂದು ಜನಿಸಿದರು. ಪ್ರಶ್ನೆ ಮೂವತ್ತೆಂಟು, ಬರಗೂರು ರಾಮಚಂದ್ರಪ್ಪ ಅವರ ತಂದೆ ಮತ್ತು ತಾಯಿಯ ಹೆಸರೇನು? ಉತ್ತರ: ಬರಗೂರು ರಾಮಚಂದ್ರಪ್ಪ ಅವರ ತಂದೆಯ ಹೆಸರು ರಂಗದಾಸಪ್ಪ ಮತ್ತು ತಾಯಿ ಹೆಸರು ಕೆಂಚಮ್ಮ. ಪ್ರಶ್ನೆ ಮೂವತ್ತೊಂಬತ್ತು, ಬರಗೂರು ರಾಮಚಂದ್ರಪ್ಪ ಅವರು ಎಷ್ಟನೆಯ ಮತ್ತು ಯಾವ ಊರಿನಲ್ಲಿ ನಡೆದ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು? ಉತ್ತರ: ಬರಗೂರು ರಾಮಚಂದ್ರಪ್ಪ ಅವರು ರಾಯಚೂರಿನಲ್ಲಿ ನಡೆದ ಎಂಬತ್ತೆರಡನೆಯ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ್ದರು. ಪ್ರಶ್ನೆ ನಲವತ್ತು, ಮಾಡಿದರೆ ಮಾಡಬೇಕು ಅಂತ ಯುದ್ಧ ಕವಿತೆಯನ್ನು ಬರೆದವರು ಯಾರು? ಉತ್ತರ: ಮಾಡಿದರೆ ಮಾಡಬೇಕು ಅಂತ ಯುದ್ಧ ಕವಿತೆಯನ್ನು ಬರೆದವರು ಡಾಕ್ಟರ್ ಎಂ ಡಿ ವಕ್ಕುಂದ. ಪ್ರಶ್ನೆ ನಲವತ್ತೊಂದು, ಮಾಡಿದರೆ ಮಾಡಬೇಕು ಅಂತ ಯುದ್ಧ ಕವಿತೆಯು ಯಾವ ಯುದ್ಧದ ಪ್ರಸಂಗವನ್ನು ತಿಳಿಸುತ್ತದೆ? ಉತ್ತರ: ಮಾಡಿದರೆ ಮಾಡಬೇಕು ಅಂತ ಯುದ್ಧ ಕವಿತೆಯು ಭರತ ಮತ್ತು ಬಾಹುಬಲಿಯರ ಯುದ್ಧದ ಪ್ರಸಂಗವನ್ನು ತಿಳಿಸುತ್ತದೆ. ಪ್ರಶ್ನೆ ನಲವತ್ತೆರಡು, ಡಾಕ್ಟರ್ ಎಂ ಡಿ ವಕ್ಕುಂದ ಅವರು ಜನಿಸಿದ್ದು ಯಾವ ಊರಿನಲ್ಲಿ ಮತ್ತು ಯಾವಾಗ? ಉತ್ತರ: ಡಾಕ್ಟರ್ ಎಂ ಡಿ ವಕ್ಕುಂದ್ ಅವರು ಧಾರವಾಡ ಸಮೀಪದ ಅಮ್ಮಿನಬಾವಿಯಲ್ಲಿ ಜೂನ್ ಹದಿನೈದು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಜನಿಸಿದರು. ಪ್ರಶ್ನೆ ನಲವತ್ತ್ಮೂರು, ಡಾಕ್ಟರ್ ಎಂ ಡಿ ವಕ್ಕುಂದ್ ಅವರು ಯಾವ ವಿಶ್ವವಿದ್ಯಾಲಯದಿಂದ ತಮ್ಮ ಪಿ ಎಚ್ ಡಿ ಪದವಿಯನ್ನು ಪಡೆದರು? ಉತ್ತರ: ಡಾಕ್ಟರ್ ಎಂ ಡಿ ವಕ್ಕುಂದ್ ಅವರು ಹಂಪಿಯಲ್ಲಿರುವ ಕನ್ನಡ ವಿಶ್ವವಿದ್ಯಾಲಯದಿಂದ ತಮ್ಮ ಪಿ ಎಚ್ ಡಿ ಪದವಿಯನ್ನು ಪಡೆದರು. ಪ್ರಶ್ನೆ ನಲವತ್ತ್ನಾಲ್ಕು, ಡಾಕ್ಟರ್ ಎಂ ಡಿ ವಕ್ಕುಂದ್ ಅವರ ಪಿ ಎಚ್ ಡಿ ಪ್ರಬಂಧದ ಹೆಸರೇನು? ಉತ್ತರ: ಡಾಕ್ಟರ್ ಎಂ ಡಿ ವಕ್ಕುಂದ್ ಅವರ ಪಿ ಎಚ್ ಡಿ ಮಹಾಪ್ರಬಂಧದ ಹೆಸರು ಆಧುನಿಕ ಕನ್ನಡ ಕಾವ್ಯದಲ್ಲಿ ಧಾರ್ಮಿಕ ಹಿಂಸೆ ಹಾಗೂ ಸೌಹಾರ್ದತೆಯ ಸ್ವರೂಪ. ಪ್ರಶ್ನೆ ನಲವತ್ತ್ನಾಲ್ಕು, ಪರಿಸರದ ಕತೆ ಈ ಲೇಖನವನ್ನು ಬರೆದವರು ಯಾರು? ಉತ್ತರ: ಪರಿಸರದ ಕತೆ ಈ ಲೇಖನವನ್ನು ಬರೆದವರು ಕೆ ಪಿ ಪೂರ್ಣಚಂದ್ರ ತೇಜಸ್ವಿ. ಪ್ರಶ್ನೆ ನಲವತ್ತೈದು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಜನಿಸಿದ್ದು ಯಾವಾಗ?
ಉತ್ತರ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಜನಿಸಿದ್ದು ಹತ್ತೊಂಬತ್ತು ನೂರ ಮೂವತ್ತೆಂಟು ಸೆಪ್ಟೆಂಬರ್ ಎಂಟರಂದು. ಪ್ರಶ್ನೆ ನಲವತ್ತಾರು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಜನಿಸಿದ್ದು ಯಾವ ಊರಿನಲ್ಲಿ? ಉತ್ತರ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಜನಿಸಿದ್ದು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ. ಪ್ರಶ್ನೆ ನಲವತ್ತೇಳು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರ ತಂದೆ ಮತ್ತು ತಾಯಿಯವರ ಹೆಸರೇನು? ಉತ್ತರ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರ ತಂದೆಯ ಹೆಸರು ಕುವೆಂಪು ಮತ್ತು ತಾಯಿಯವರ ಹೆಸರು ಹೇಮಾವತಿ. ಪ್ರಶ್ನೆ ನಲವತ್ತೆಂಟು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಯಾವ ಕಾಲೇಜಿನಲ್ಲಿ ಪದವಿ ಪಡೆದರು? ಉತ್ತರ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಪದವಿ ಪಡೆದರು. ಪ್ರಶ್ನೆ ನಲವತ್ತೊಂಬತ್ತು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಯಾವ ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿಯನ್ನು ಪಡೆದರು? ಉತ್ತರ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಮೈಸೂರು ವಿಶ್ವವಿದ್ಯಾಲಯದಿಂದ ಎಂ ಎ ಪದವಿಯನ್ನು ಪಡೆದರು. ಪ್ರಶ್ನೆ ಐವತ್ತು, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಬರೆದ ಮೊದಲ ಕತೆ ಯಾವುದು? ಉತ್ತರ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಇವರು ಬರೆದ ಮೊದಲ ಕತೆ ಲಿಂಗಬಂಧ. ಪ್ರಶ್ನೆ ಐವತ್ತೊಂದು, ಲಾಭದಾಹಕ್ಕೆ ಇಂಗುತ್ತಿದೆ ನೀರು, ಕಾಣೆಯಾಗುತ್ತಿವೆ ನದಿಗಳು ಈ ಲೇಖನವನ್ನು ಬರೆದವರು ಯಾರು? ಉತ್ತರ, ಲಾಭದಾಹಕ್ಕೆ ಇಂಗುತ್ತಿದೆ ನೀರು, ಕಾಣೆಯಾಗುತ್ತಿವೆ ನದಿಗಳು ಈ ಲೇಖನವನ್ನು ಬರೆದವರು ಕೆ ಸಿ ರಘು. ಪ್ರಶ್ನೆ ಐವತ್ತೆರಡು, ಕೆ ಸಿ ರಘು ಅವರು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಉತ್ತರ, ಕೆ ಸಿ ರಘು ಅವರು ಮಾರ್ಚ್ ಇಪ್ಪತ್ತೇಳು ಹತ್ತೊಂಬತ್ತು ನೂರ ಅರವತ್ನಾಲ್ಕರಂದು ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆ ತಾಲೂಕಿನ ಕಲ್ಮನೆಯಲ್ಲಿ ಜನಿಸಿದರು. ಪ್ರಶ್ನೆ ಐವತ್ತ್ಮೂರು, ಕೆ ಸಿ ರಘು ಅವರ ತಂದೆ ಮತ್ತು ತಾಯಿಯ ಹೆಸರೇನು? ಉತ್ತರ, ಕೆ ಸಿ ರಘು ಅವರ ತಂದೆಯ ಹೆಸರು ಚಂದ್ರೇಗೌಡ, ತಾಯಿಯ ಹೆಸರು ಕೆಂಚಮ್ಮ. ಪ್ರಶ್ನೆ ಐವತ್ನಾಲ್ಕು, ಕೆ ಸಿ ರಘು ಅವರು ಯಾವ ಪತ್ರಿಕೆ ಸಂಪಾದಕರಾಗಿದ್ದರು? ಉತ್ತರ, ಫುಡ್ ಆ್ಯಂಡ್ ನ್ಯೂಟ್ರಿಷನ್ ವರ್ಲ್ಡ್ ಎಂಬ ಪತ್ರಿಕೆಯ ಸಂಪಾದಕರಾಗಿದ್ದರು. ಪ್ರಶ್ನೆ ಐವತ್ತೈದು, ಕೆ ಸಿ ರಘು ಅವರು ಯಾವಾಗ ನಿಧನರಾದರು? ಉತ್ತರ, ಕೆ ಸಿ ರಘು ಅವರು ಹದಿನೈದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ಮೂರರಂದು ನಿಧನರಾದರು.
ಪ್ರಶ್ನೆ ಐವತ್ತಾರು, ನೆಲ ವಿರೋಧಿ ವಿಧಾನವೇ ಕೃಷಿ ಸಮಸ್ಯೆಯ ಮೂಲ ಈ ಲೇಖನದ ಲೇಖಕರು ಯಾರು? ಉತ್ತರ, ನೆಲ ವಿರೋಧಿ ವಿಧಾನವೇ ಕೃಷಿ ಸಮಸ್ಯೆಯ ಮೂಲ ಈ ಲೇಖನದ ಲೇಖಕರು ವಂದನಾ ಶಿವ. ಪ್ರಶ್ನೆ ಐವತ್ತೇಳು, ವಂದನಾ ಶಿವ ಅವರನ್ನು ಧಾನ್ಯದ ಗಾಂಧಿ ಎಂದು ಏಕೆ ಕರೆಯಲಾಗಿದೆ? ಉತ್ತರ, ಪರಿಸರ ಸಮತೋಲನ ಮತ್ತು ಆಹಾರ ಸಾರ್ವತ್ರೀಕರಣದ ಕುರಿತು ಕ್ರಿಯಾಶೀಲತೆಗಾಗಿ ಇವರನ್ನು ಧಾನ್ಯದ ಗಾಂಧಿ ಎಂದು ಕರೆಯಲಾಗಿದೆ. ಪ್ರಶ್ನೆ ಐವತ್ತೆಂಟು, ವಂದನಾ ಶಿವ ಅವರು ಯಾವಾಗ ಮತ್ತು ಎಲ್ಲಿ ಜನಿಸಿದರು? ಉತ್ತರ, ವಂದನಾ ಶಿವ ಅವರು ಹತ್ತೊಂಬತ್ತು ನೂರ ಐವತ್ತೆರಡು ನವೆಂಬರ್ ಐದರಂದು ಈಗಿನ ಉತ್ತರಾಖಂಡದ ಡೆಹ್ರಾಡೂನ್ ಎಂಬಲ್ಲಿ ಜನಿಸಿದರು. ಪ್ರಶ್ನೆ ಐವತ್ತೊಂಬತ್ತು, ವಂದನಾ ಶಿವ ಅವರ ಮೊದಲ ಕೃತಿ ಯಾವುದು? ಅದು ಯಾವ ವರ್ಷದಲ್ಲಿ ಪ್ರಕಟವಾಯಿತು? ಉತ್ತರ, ವಂದನಾ ಶಿವ ಅವರ ಮೊದಲ ಕೃತಿ ಅಲೈವ್, ಅದು ಹತ್ತೊಂಬತ್ತು ನೂರ ಎಂಬತ್ತೆಂಟರಲ್ಲಿ ಪ್ರಕಟವಾಯಿತು. ಪ್ರಶ್ನೆ ಅರವತ್ತು, ಅಂಧಶ್ರದ್ಧೆಗಳು ಶಕುನಗಳು ಲೇಖನವನ್ನು ಬರೆದವರು ಯಾರು? ಉತ್ತರ, ಅಂಧಶ್ರದ್ಧೆಗಳು ಶಕುನಗಳು ಲೇಖನವನ್ನು ಬರೆದವರು ಶಿವರಾಮ ಕಾರಂತ. ಪ್ರಶ್ನೆ ಅರವತ್ತೊಂದು, ಡಾಕ್ಟರ್ ಶಿವರಾಮ ಕಾರಂತರ ಆತ್ಮಕಥೆ ಯಾವುದು? ಅದು ಎಷ್ಟು ಸಂಪುಟದಲ್ಲಿ ಪ್ರಕಟವಾಗಿದೆ? ಉತ್ತರ, ಡಾಕ್ಟರ್ ಶಿವರಾಮ ಕಾರಂತ್ ಅವರ ಆತ್ಮಕಥೆ ಸ್ಮೃತಿ ಪಟಲದಲ್ಲಿ, ಅದು ಮೂರು ಸಂಪುಟದಲ್ಲಿ ಪ್ರಕಟವಾಗಿದೆ. ಪ್ರಶ್ನೆ ಅರವತ್ತೆರಡು, ಶಿವರಾಮ ಕಾರಂತರು ಎಲ್ಲಿ ಮತ್ತು ಯಾವಾಗ ಜನಿಸಿದರು? ಉತ್ತರ, ಶಿವರಾಮ ಕಾರಂತರು ದಕ್ಷಿಣ ಕನ್ನಡ ಜಿಲ್ಲೆಯ ಕೋಟ ಎಂಬಲ್ಲಿ ಅಕ್ಟೋಬರ್ ಹತ್ತು ಹತ್ತೊಂಬತ್ತು ನೂರ ಎರಡರಲ್ಲಿ ಜನಿಸಿದರು. ಪ್ರಶ್ನೆ ಅರವತ್ತ್ಮೂರು, ಶಿವರಾಮ್ ಕಾರಂತರ ತಂದೆ ಮತ್ತು ತಾಯಿಯ ಹೆಸರೇನು? ಉತ್ತರ, ಶಿವರಾಮ್ ಕಾರಂತರ ತಂದೆಯ ಹೆಸರು ಶೇಷ ಕಾರಂತ ಮತ್ತು ತಾಯಿಯ ಹೆಸರು ಲಕ್ಷ್ಮಮ್ಮ. ಪ್ರಶ್ನೆ ಅರವತ್ನಾಲ್ಕು, ಶಿವರಾಮ್ ಕಾರಂತರ ಪ್ರವಾಸ ಕಥನಗಳು ಯಾವುವು? ಉತ್ತರ, ಅಬುವಿನಿಂದ ಬರ್ಮಾಕ್ಕೆ, ಪಾತಾಳಕ್ಕೆ ಪ್ರಯಾಣ, ಅಪೂರ್ವ ಪಶ್ಚಿಮ ಇವು ಮೂರು ಶಿವರಾಮ್ ಕಾರಂತರ ಪ್ರವಾಸ ಕಥನಗಳು. ಪ್ರಶ್ನೆ ಅರವತ್ತೈದು, ಶಿವರಾಮ್ ಕಾರಂತರಿಗೆ ಗೌರವ ಡಾಕ್ಟರೇಟ್ ನೀಡಿದ ಎರಡು ವಿಶ್ವವಿದ್ಯಾಲಯಗಳು ಯಾವುವು? ಉತ್ತರ, ಶಿವರಾಮ್ ಕಾರಂತರಿಗೆ ಗೌರವ ಡಾಕ್ಟರೇಟ್ ನೀಡಿದ ಎರಡು ವಿಶ್ವವಿದ್ಯಾಲಯಗಳೆಂದರೆ ಒಂದು ಮೈಸೂರು ಹಾಗೂ ಇನ್ನೊಂದು ಕರ್ನಾಟಕ ವಿಶ್ವವಿದ್ಯಾಲಯ.
ಪ್ರಶ್ನೆ ಅರವತ್ತಾರು, ಶಿವರಾಮ್ ಕಾರಂತರ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ? ಉತ್ತರ, ಶಿವರಾಮ್ ಕಾರಂತರ ಯಕ್ಷಗಾನ ಬಯಲಾಟ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. ಪ್ರಶ್ನೆ ಅರವತ್ತೇಳು, ಶಿವರಾಮ್ ಕಾರಂತರ ಯಾವ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ? ಉತ್ತರ, ಶಿವರಾಮ್ ಕಾರಂತರ ಮೂಕಜ್ಜಿಯ ಕನಸುಗಳು ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರೆತಿದೆ. ಪ್ರಶ್ನೆ ಅರವತ್ತೆಂಟು, ಕವಿ ಸರ್ವಜ್ಞ ಜನಿಸಿದ್ದು ಎಲ್ಲಿ? ಇವನದು ಎಷ್ಟನೆಯ ಶತಮಾನ? ಉತ್ತರ, ಕವಿ ಸರ್ವಜ್ಞ ಜನಿಸಿದ್ದು ಹಾವೇರಿ ಜಿಲ್ಲೆಯ ಹಿರೇಕೆರೂರಿನ ಅಬ್ಬಲೂರು ಎಂಬಲ್ಲಿ ಜನಿಸಿದನು. ಈ ಕವಿಯು ಆರನೇ ಶತಮಾನದಲ್ಲಿ ಬಾಳಿ ಬದುಕಿದನು. ಪ್ರಶ್ನೆ ಅರವತ್ತೊಂಬತ್ತು, ಸರ್ವಜ್ಞ ಕವಿಯ ತಂದೆ ಮತ್ತು ತಾಯಿಯ ಹೆಸರೇನು ಮತ್ತು ಅವರ ಕಾಯಕ ಏನಾಗಿತ್ತು? ಉತ್ತರ, ಕುಂಬಾರಿಕೆಯ ವೃತ್ತಿಯಲ್ಲಿ ನಿರತರಾಗಿದ್ದ ಮಲ್ಲ ಇವರ ತಂದೆ ಮತ್ತು ಮಾಳೆ ಇವರ ತಾಯಿ. ಪ್ರಶ್ನೆ ಎಪ್ಪತ್ತು, ವೈಚಾರಿಕ ಪ್ರಜ್ಞೆಯ ಅಡೆತಡೆಗಳು ಲೇಖನವನ್ನು ಬರೆದವರು ಯಾರು? ಉತ್ತರ, ವೈಚಾರಿಕ ಪ್ರಜ್ಞೆಯ ಅಡೆತಡೆಗಳು ಲೇಖನವನ್ನು ಬರೆದವರು ಎಚ್ ನರಸಿಂಹಯ್ಯ. ಪ್ರಶ್ನೆ ಎಪ್ಪತ್ತೊಂದು, ಎಚ್ ನರಸಿಂಹಯ್ಯ ಅವರು ಯಾವಾಗ ಮತ್ತು ಯಾವ ಊರಿನಲ್ಲಿ ಜನಿಸಿದರು? ಉತ್ತರ, ಎಚ್ ನರಸಿಂಹಯ್ಯ ಅವರು ಹತ್ತೊಂಬತ್ತು ನೂರ ಇಪ್ಪತ್ತರ ಜೂನ್ ಆರರಂದು ಈಗಿನ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರು ತಾಲೂಕಿನ ಹೊಸೂರು ಗ್ರಾಮದಲ್ಲಿ ಜನಿಸಿದರು. ಪ್ರಶ್ನೆ ಎಪ್ಪತ್ತೆರಡು, ಎಚ್ ನರಸಿಂಹಯ್ಯ ಅವರ ತಂದೆ ಮತ್ತು ತಾಯಿಯ ಹೆಸರೇನು? ಉತ್ತರ, ಎಚ್ ನರಸಿಂಹಯ್ಯ ಅವರ ತಂದೆಯ ಹೆಸರು ಹನುಮಂತಪ್ಪ ಮತ್ತು ತಾಯಿಯ ಹೆಸರು ವೆಂಕಟಮ್ಮ. ಪ್ರಶ್ನೆ ಎಪ್ಪತ್ತ್ಮೂರು, ಎಚ್ ನರಸಿಂಹಯ್ಯ ಅವರು ಯಾವ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡೆದರು? ಉತ್ತರ, ಎಚ್ ನರಸಿಂಹಯ್ಯ ಅವರು ಅಮೆರಿಕಾದ ಓಹಿಯೋ ವಿಶ್ವವಿದ್ಯಾಲಯದಿಂದ ಪಿ ಎಚ್ ಡಿ ಪದವಿಯನ್ನು ಪಡೆದರು. ಪ್ರಶ್ನೆ ಎಪ್ಪತ್ನಾಲ್ಕು, ಎಚ್ ನರಸಿಂಹಯ್ಯ ಅವರು ಯಾವ ವಿಷಯದಲ್ಲಿ ಪಿ ಎಚ್ ಡಿ ಪದವಿಯನ್ನು ಪಡೆದರು? ಉತ್ತರ, ಎಚ್ ನರಸಿಂಹಯ್ಯ ಅವರು ಪರಮಾಣು ಭೌತಶಾಸ್ತ್ರದಲ್ಲಿ ಪಿ ಎಚ್ ಡಿ ಪದವಿಯನ್ನು ಪಡೆದರು.
ಪ್ರಶ್ನೆ ಎಪ್ಪತ್ತೈದು, ನರಸಿಂಹಯ್ಯ ಅವರು ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಎಲ್ಲಿಂದ ಎಲ್ಲಿಯವರೆಗೆ ಕಾರ್ಯನಿರ್ವಹಿಸಿದರು? ಉತ್ತರ, ಎಚ್ ನರಸಿಂಹಯ್ಯ ಅವರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಿಂದ ಹತ್ತೊಂಬತ್ತು ನೂರ ಎಪ್ಪತ್ತೇಳರವರೆಗೆ ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿಗಳಾಗಿ ಕಾರ್ಯನಿರ್ವಹಿಸಿದ್ದರು. ಪ್ರಶ್ನೆ ಎಪ್ಪತ್ತಾರು, ಎಚ್ ನರಸಿಂಹಯ್ಯ ಅವರು ಪ್ರಾರಂಭಿಸಿದ ಕೈಬರಹದ ಪತ್ರಿಕೆ ಯಾವುದು? ಉತ್ತರ, ಎಚ್ ನರಸಿಂಹಯ್ಯ ಅವರು ಇಂಕ್ವಿಲಾಬ್ ಎಂಬ ಕೈಬರಹದ ಪತ್ರಿಕೆ ಪ್ರಾರಂಭಿಸಿದರು. ಪ್ರಶ್ನೆ ಎಪ್ಪತ್ತೇಳು, ಸಮಾಧಿಯ ಸತ್ಯ ಲೇಖನವನ್ನು ಬರೆದವರು ಯಾರು? ಉತ್ತರ, ಸಮಾಧಿಯ ಸತ್ಯ ಲೇಖನವನ್ನು ಬರೆದವರು ಹುಲಿಕಲ್ ನಟರಾಜ್. ಪ್ರಶ್ನೆ ಎಪ್ಪತ್ತೆಂಟು, ಸಮಾಧಿಯ ಸತ್ಯ ಈ ಲೇಖನವು ಯಾವ ಊರಿನ ಮೌಢ್ಯತೆಯನ್ನು ಎತ್ತಿ ತೋರಿಸುತ್ತದೆ? ಉತ್ತರ, ಸಮಾಧಿಯ ಸತ್ಯ ಈ ಲೇಖನವು ಚಿಕ್ಕಬಳ್ಳಾಪುರ ಜಿಲ್ಲೆಯ ನಂದಿ ಹೋಬಳಿಯ ಚಿಕ್ಕನಹಳ್ಳಿಯಲ್ಲಿ ನಡೆದ ಘಟನೆಯ ಮೌಢ್ಯತೆಯ ಪರಮಾವಧಿಯನ್ನು ಎತ್ತಿ ತೋರಿಸುತ್ತದೆ. ಪ್ರಶ್ನೆ ಎಪ್ಪತ್ತೊಂಬತ್ತು, ತಾರನಾಥ ಸ್ವಾಮಿ ಜೀವಂತ ಸಮಾಧಿಯಾಗಲು ಯಾವ ಅಳತೆಯ ಗುಂಡಿಯನ್ನು ತೋಡಿಸಿದ್ದನು? ಉತ್ತರ, ಎಂಟು ಅಡಿ ಉದ್ದ, ಎಂಟು ಅಡಿ ಅಗಲ ಮತ್ತು ಹತ್ತು ಅಡಿ ಆಳದ ಒಂದು ದೊಡ್ಡ ಗುಂಡಿಯನ್ನು ತೋಡಿಸಿದ್ದನು. ಪ್ರಶ್ನೆ ಎಂಬತ್ತು, ಹುಲಿಕಲ್ ನಟರಾಜ್ ಅವರು ಮೂಲತಃ ಎಲ್ಲಿಯವರು? ಉತ್ತರ, ಹುಲಿಕಲ್ ನಟರಾಜ್ ಅವರು ಮೂಲತಃ ತುಮಕೂರು ಜಿಲ್ಲೆ ತುರುವೇಕೆರೆ ತಾಲೂಕಿನ ಹುಲಿಕಲ್ ಗ್ರಾಮದವರು. ಸ್ನೇಹಿತರೆ, ಇಲ್ಲಿವರೆಗೆ ಕರ್ನಾಟಕ ವಿಶ್ವವಿದ್ಯಾಲಯದ ಎನ್ ಇ ಪಿ ರಿವೈಸ್ಡ್ ಕನ್ನಡ ಪಠ್ಯಕ್ಕೆ ಸಂಬಂಧಿಸಿದ ಹಾಗೆ ಎರಡು ಅಂಕದ ಪ್ರಶ್ನೆಗಳನ್ನು ಬಿಡಿ ಬಿಡಿಯಾಗಿ ಒಂದು ಅಂಕದಾಗಿ ಮಾಡಿ ನಾನು ಇಲ್ಲಿ ಒಟ್ಟು ಎಂಬತ್ತು ಪ್ರಶ್ನೆಗಳನ್ನು ನೀಡಿದ್ದೇನೆ. ಈ ವಿಡಿಯೋ ಬಿ ಕಾಮ್ ಮೂರನೇ ಸೆಮಿಸ್ಟರ್ನ ಎಲ್ಲ ವಿದ್ಯಾರ್ಥಿಗಳಿಗೂ ಅನುಕೂಲವಾಗುತ್ತದೆ ಎಂದು ನಾನು ನಂಬುತ್ತಾ ಇವತ್ತಿನ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾವು ನೀವು ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.